Hello beautiful souls, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಅವರ ಒಂದು ಮನಸ್ಸಲ್ಲಿ ನಿಮಗೋಸ್ಕರ ಯಾವ ಒಂದು ಭಾವನೆಯಲ್ಲಿದ್ದಾರೆ, ಅವರು ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಅವರ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಏನೆಲ್ಲ ಅವರ ಮೆಸೇಜ್ ಚಾನಲ್ ಆಗುತ್ತೆ ಅನ್ನೋದನ್ನು ಈ ರೀಡಿಂಗಲ್ಲಿ ನೋಡೋಣ. ಗೈಸ್, ಇದೊಂದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಇದೊಂದು Timeless ರೀಡಿಂಗ್ ಆಗಿರುತ್ತೆ, ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಒನ್ ಮೋರ್ ಥಿಂಗ್, ಬರುವಂತಹ 24th Saturday full moon day ದಿನ ನಾನು ಮೆಡಿಟೇಷನ್ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ, ಮೆಡಿಟೇಷನ್ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದೀನಿ. ಯಾರಿಗೋಸ್ಕರ? ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಯಾರಿದ್ದೀರಾ ಅವರಿಗೋಸ್ಕರ ಈ ಒಂದು ಮೆಡಿಟೇಷನ್ ಆಗಿರುತ್ತೆ. ಎಕ್ಸಾಕ್ಟ್ಲಿ ಆ್ಯಕ್ಯುರೇಟಾಗಿ ನಿಮ್ಮ ಹತ್ರ ಆ ಒಂದು ಪರ್ಸನ್ ಥರ್ಡ್ ಪಾರ್ಟಿಯಿಂದ ನಿಮ್ಮ ಒಂದು ರಿಲೇಷನ್ಶಿಪ್ ದೂರ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಥರ್ಡ್ ಪಾರ್ಟಿಯಿಂದ ಬಂದಿದೆ, ಏನೇ ಮಾಡಿದ್ರೂ ರಿಮೂವ್ ಆಗ್ತಾ ಇಲ್ಲ ಅಂದರೆ ಈ ಒಂದು ಫುಲ್ ಮೂನ್ ಎನರ್ಜಿಯಲ್ಲಿ ನೀವು ಫುಲ್ ಮೂನ್ ಡೇ ದಿನ ಈ ಒಂದು ಮೆಡಿಟೇಷನ್ ಕ್ಲಾಸ್ ಜಾಯಿನ್ ಆಗೋದ್ರಿಂದ ಆ ಒಂದು ಮೆಡಿಟೇಷನ್ನ ನೀವು ಮಾಡೋದ್ರ ಜೊತೆ ಜೊತೆಗೆ ಅಫರ್ಮೇಷನ್ಸ್ನ ಹೇಳೋದ್ರಿಂದ, ಅಫರ್ಮೇಷನ್ಸ್ನು ಕೂಡ ಕೊಡ್ತೀನಿ, ಅಫರ್ಮೇಷನ್ಸ್ ಹೇಳೋದ್ರಿಂದ ನಿಮ್ಮ ಒಂದು ಥರ್ಡ್ ಪಾರ್ಟಿ ಎನರ್ಜಿ ದೂರ ಆಗುತ್ತೆ ಆ್ಯಂಡ್ ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಹತ್ರಕ್ಕೆ ಬರುವಂತಹ ಚಾನ್ಸಸ್ 100% ಇದೆ ಅಂತ ಹೇಳಬಹುದು. Because ಈ ಒಂದು ಮೆಡಿಟೇಷನ್ ನಾವು ಫುಲ್ ಮೂನಲ್ಲಿ ಮಾಡ್ತಾ ಇದ್ದೀವಿ. Full moon very high energy ಇರುತ್ತೆ, ಅದೊಂದು ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ತುಂಬ ವರ್ಕ್ ಮಾಡುವಂತಹ ಒಂದು ತುಂಬ ಎನರ್ಜಿ ಇರುವಂತಹ ಒಂದು ಡೇ ಅಂತಲೇ ಆಗ್ಬೋದು, ಮ್ಯಾನಿಫೆಸ್ಟೇಷನ್ಗೆ ಇರುವಂತಹ ದಿನಾನೇ ಅಂತ ಹೇಳಬಹುದು. Because ಎಷ್ಟೊಂದು ಮ್ಯಾನಿಫೆಸ್ಟೇಷನ್ಸ್ ಫುಲ್ ಮೂನ್ ಡೇ ದಿನಾನೇ ಆಗುತ್ತೆ ನಮ್ಮದು. ಸೊ ಈ ಒಂದು ಥಾಟ್ ನನಗೆ ಬಂತು, ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡೋದಕ್ಕಿಂತ ಬದಲು ನಾನು ಲೈವ್ ಆಗಿ ಎಲ್ರಿಗೂ ಆ ಒಂದು ಮೆಡಿಟೇಷನ್ ಪ್ರಾಕ್ಟೀಸ್ನ ಮಾಡಿಸಿ ಆ ಒಂದು ಫುಲ್ ಮೂನ್ ಎನರ್ಜಿ ರಿಸಲ್ಟ್ನ ಎಲ್ಲರೂ ಪಡ್ಕೊಳ್ಳಿ. ಯಾರಿಗೆ ನೀಡಿ ಪರ್ಸನ್ಸ್ ಇದೆ ಅವ್ರಿಗೆ, ಯಾರು ತುಂಬ ಸಫರ್ ಆಗಿದ್ದೀರಾ ರಿಲೇಷನ್ಶಿಪ್ಪಲ್ಲಿ ಅಂದರೆ ನನಗೆ ಸೊಲ್ಯೂಷನ್ ಬೇಕು ಅಂದರೆ ಎಸ್, ಈ ಒಂದು ಮೆಡಿಟೇಷನ್ ನಿಮಗೆ ಖಂಡಿತ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ಇಂಟ್ರೆಸ್ಟೆಡ್ ಇದ್ದವರು ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಫೀಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ, ಈ ಸತಿ ನಾನು ಜಾಸ್ತಿ ಇಟ್ಟಿಲ್ಲ, ಓನ್ಲಿ 555 555 ಇರೋದು ಜಸ್ಟ್ ಒಂದು ಮೆಡಿಟೇಷನ್ ಮತ್ತು ಅಫರ್ಮೇಷನ್ಸ್ಗೋಸ್ಕರ ನಾನು 555 ಇಟ್ಟಿದ್ದೀನಿ. ಓಕೆ, ಸೊ ಫೀಸ್ ಬಗ್ಗೆ ಯೋಚನೆ ಮಾಡಬೇಡಿ ಗೈಸ್, ರಿಸಲ್ಟ್ ಬಗ್ಗೆ ಯೋಚನೆ ಮಾಡಿ. Focus on what you want. Okay, third party situation ದೂರ ಆದಮೇಲೆ ನಿಮ್ಮ ರಿಲೇಷನ್ಶಿಪ್ ಹೇಗಿರುತ್ತೆ ಅದನ್ನೇ ಎನಿಸ್ಕೊಂಡು ನೀವು ಆ ಒಂದು ಖುಷಿ ಬೇಕು ನಿಮ್ಮ ಲೈಫಲ್ಲಿ ಅಂದರೆ ಡೆಫಿನೆಟ್ಲಿ ಈ ಒಂದು ವೆಬಿನಾರ್ನ ನೀವು ಜಾಯ್ನ್ ಆಗಬಹುದು, ಈ ಒಂದು ವರ್ಕ್ಶಾಪ್ನ ನೀವು ಜಾಯ್ನ್ ಆಗಬಹುದು. ಓಕೆ, ಇಂಟ್ರೆಸ್ಟೆಡ್ ಇರೋರು ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. Because ನಾನು ಓನ್ಲಿ 20 ಮೆಂಬರ್ಸ್ನ ತೊಗೊಳ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಸೀಟ್ಗಳನ್ನ ಬುಕ್ ಮಾಡಿ. Okay, so coming back to video, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡೋಣ. Okay, Nine of Wands, Nine of Pentacles, Knight of Pentacles, okay, Three of Cups, Knight of Swords. And ಇಲ್ಲಿ ನಿಮ್ಮ ಪರ್ಸನ್ಗೋಸ್ಕರ ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ, ಸ್ಟಿಲ್ ತುಂಬ ವರ್ಷದಿಂದ ವೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಬಹುದು. ಕಿಂಗ್ ಆಫ್ ಸಾರ್ಟ್ಸ್, ಈ ಪರ್ಸನ್ ಏನೇ ನಿರ್ಧಾರಗಳನ್ನ ತೊಗೊಂಡ್ರೂ ಒಂಟಿಯಾಗೆ ತೊಗೊಳ್ತಾರೆ ಅಂತ ಹೇಳಬಹುದು. ಆತುರದ ನಿರ್ಧಾರಗಳಿಂದನೇ ನೀವು ದೂರ ಆಗಿದ್ದೀರಾ. ಆ ಒಂದು ನಿರ್ಧಾರಗಳಿಂದ ದೂರ ಆಗಿರುವಂಥ ಸಂದರ್ಭದಲ್ಲಿ ಈ ಒಂದು ಪರ್ಸನ್ ಏನಿದ್ದಾರೆ ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. Because ಯಾವುದೋ ಒಂದು ಸಂದರ್ಭದಲ್ಲಿ ತುಂಬಾ ಓವರ್ ರಿಯಾಕ್ಟಿವ್ ಆಗಿರಬಹುದು. ಆ ಒಂದು ರಿಯಾಕ್ಟಿಂದ ನಿಮಗೆ ನೋವಾಗಿದೆ, ಆ ಒಂದು ನೋವಿಂದ ನೀವಿಬ್ಬರು ಸಪ್ರೇಷನಲ್ಲಿದ್ದೀರಾ ಅಂತ ಹೇಳ್ಬಹುದು. ಅದನ್ನು ಅವರು ಯೋಚನೆ ಮಾಡ್ತಾ ನಾನು ಆ ರೀತಿ ಹೇಳಬಾರ್ದಾಗಿತ್ತು, ಆ ಒಂದು ವಿಚಾರನ ನಾನು ಸ್ವಲ್ಪ ತಾಳ್ಮೆಯಿಂದ ರೆಸ್ಪಾಂಡ್ ಮಾಡಿದರೆ, ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ರೆ ಇವತ್ತು ನಾವಿಬ್ಬರು ಸಪ್ರೇಷನಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ, ಇನ್ನೂ ಒಂದಾಗಿರ್ತಿದ್ವಿ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಆಗಿರಬಹುದು. ಆ್ಯಂಡ್ ಇನ್ನೊಂದು ರೀತಿಯಲ್ಲಿ ಅವರು ಸ್ಟಿಲ್ ಆ್ಯಕ್ಷನ್ಸ್ಗಳನ್ನ ತಗೊಳ್ತಾ ಇಲ್ಲ, ಜಸ್ಟ್ because ಒಂದು ಮೇಜರ್ ಕಾರಣ ಅವರ ಫಿನಾನ್ಷಿಯಲ್ ಸ್ಟೆಬಿಲಿಟಿಗೋಸ್ಕರ ತುಂಬ ಹೋರಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಒಂದು ಗೌರ್ಮೆಂಟ್ ಜಾಬ್ಗೋಸ್ಕರ ತುಂಬ ಟ್ರೈ ಮಾಡ್ತಾ ಇರಬಹುದು, ಅದು ಇನ್ನೂ ವೇಟಿಂಗ್ ಲಿಸ್ಟಲ್ಲಿದೆ, ಅದಕ್ಕೋಸ್ಕರ ಆ ರಿಸಲ್ಟ್ಸ್ಗೋಸ್ಕರ ಕಾಯ್ತಾ ಇರಬಹುದು. ಆ್ಯಂಡ್ ಮೋರ್ ಓವರ್ ನಿಮ್ಮ ಹತ್ರಕ್ಕೆ ಬರೋದಕ್ಕೋಸ್ಕರ ಈ ಪರ್ಸನ್ ಕಡೆ ಯಾವುದೇ ರೀತಿ ಒಂದು ಬೇಸ್ಮೆಂಟ್ ಇಲ್ಲ ಅಂತ ಹೇಳ್ಬಹುದು. ಆ್ಯಕ್ಷನ್ಸ್ ಅನ್ನೋದಿಲ್ಲ. ಆ್ಯಕ್ಷನ್ಸ್ ಈ ಒಂದು ಪರ್ಸನ್ ತಗೋಬೇಕು, ತಗೊಂಡ್ರೆ ಖಂಡಿತ ಈ ಒಂದು 3 ಮಂತ್ಸಲ್ಲಿ ಮತ್ತೆ ನಿಮ್ಮ ಒಂದು ರೀಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. ಬಟ್ ಈ ಪರ್ಸನ್ ತಗೋಬೇಕು ಅಂದರೆ ಪಾಸ್ಟಲ್ಲಿ ನಡೆದಿರುವಂತಹ ಏನು ಘಟನೆಗಳಿದೆ ಅದನ್ನು ಬಿಟ್ಟು ಬರಬೇಕು, ಬಿಟ್ಟು ನಿಮ್ಮ ಹತ್ರಕ್ಕೆ ಬಂದು ಎಲ್ಲ ಎಕ್ಸ್ಪ್ರೆಸ್ ಮಾಡಿ ಕನ್ಫೆಸ್ ಮಾಡಬೇಕು, ಕ್ಷಮೆ ಕೇಳಬೇಕು. ಅದನ್ನು ಯಾವಾಗ ಮಾಡ್ತಾರೆ ಅಂತ ನೋಡೋಣ. Will he come or not? Okay, Ace of Pentacles. Within a ಇಯರಲ್ಲಿ ಈ ಒಂದು ಇಶ್ಯೂಸ್ ಏನಿದೆ ಸಾಲ್ವ್ ಆಗುತ್ತೆ ಅಂತ ಹೇಳಬಹುದು. Because ಈ ಒಂದು ಪರ್ಸನ್ಗೆ ಒಂದು ಸಪೋರ್ಟ್ ಬೇಕಾಗಿದೆ, ಒಂದು ಪುಷ್ ಬೇಕಾಗಿದೆ. Because ನಿಮ್ಮ ಜೊತೆ ಇದ್ದಾಗೆಲ್ಲನೂ ಕೂಡ ಈ ಒಂದು ಪರ್ಸನ್ ತಾವಾಗೇ ತಾವು ಏನನ್ನು ಮಾಡಬೇಕು ಅಂದ್ರೂ ತಾವಾಗ ತಾವು ಮಾಡ್ತಿರಲಿಲ್ಲ. ಅವ್ರಿಗೆ ಯಾವಾಗ್ಲೂ ಒಂದು ಪುಷ್ ಬೇಕಾಗಿತ್ತು, ಒಂದು ಸಪೋರ್ಟಿವ್ ಬೇಕಾಗಿತ್ತು. ಇಲ್ಲ ನೀನು ಮಾಡ್ತೀಯ, ನೀನು ಮಾಡು ಅಂತ ನೀವು ಪುಷ್ ಮಾಡಿದಾಗಲೇ ಈ ಒಂದು ಪರ್ಸನ್ ಮಾಡೋದಕ್ಕೆ ರೆಡಿ ಇದ್ದರು. ಬಟ್ ಈಗ ನಿಮ್ಮಿಬ್ಬರ ಸಪ್ರೇಷನ್ ಏನಾಯಿತು, ನಿಮ್ಮಿಬ್ಬರ ಒಂದು ನೋ ಕಾಂಟ್ಯಾಕ್ಟಲ್ಲಿ ಏನಾಗಿದೆ, ಆ ಒಂದು ಸಿಚುವೇಶನಿಂದ ಈ ಪರ್ಸನ್ ತುಂಬ ಲೋ ಆಗಿದ್ದಾರೆ. ಈ ಒಂದು ಪರ್ಸನ್ಗೆ ಒಂದು ಮೋಟಿವ್ ಅನ್ನೋದಿಲ್ಲ ಲೈಫಲ್ಲಿ, ಏನು ಮಾಡಬೇಕು ಅಂತೆಲ್ಲ. Because ಒಂದು ಮೋಟಿವೇಶನ್ ಅನ್ನೋದೇ ನೀವಾಗಿದ್ರಿ, ನೀವು ಅವ್ರ ಜೊತೆ ಈ ಕಾಂಟ್ಯಾಕ್ಟಲ್ಲಿಲ್ಲ. ಸೊ ಅದಕ್ಕೋಸ್ಕರ ಮೋಟಿವೇಶನ್ ಇಲ್ಲ, ಪುಷ್ ಇಲ್ಲ. ಸೊ ನಿಂತು ನೀರು ಆಗಿರೋ ಥರ ಈ ಒಂದು ಪರ್ಸನ್ ಲೈಫ್ ಆಗಿದೆ ಅಂತ ಹೇಳಬಹುದು. ಈ ಒಂದು ಪರ್ಸನ್ ಆ್ಯಕ್ಷನ್ಸ್ಗಳನ್ನ ತೊಗೊಂಡು ಸೆಲ್ಫ್ ಕಾನ್ಫಿಡೆಂಟ್ನ ಬೆಳೆಸ್ಕೊಂಡು ಆ್ಯಕ್ಷನ್ಸ್ಗಳನ್ನ ತೊಗೊಂಡ್ರೆ ಇನ್ನು 3 ಮಂತ್ಸಲ್ಲಿ ಅವರು ಬರ್ತಾರೆ ಅಂತ ಹೇಳಬಹುದು. ಬಟ್ ಆ್ಯಕ್ಷನ್ಸ್ ಏನು ತೊಗೊಳ್ಳದೆ ಅವರೇ ಆಗಲಿ ಏನು ಪುಷ್ ಮಾಡ್ಕೊಳ್ಳಿಲ್ಲ ಅಂದರೆ it takes a year ಅಂತ ಹೇಳಬಹುದು. Okay, because sometimes every time ಅಥವಾ ಯಾವಾಗ್ಲೂ ನಮಗೆ ಯಾರೂ ಬಂದು ಇದು ಮಾಡಲ್ಲ, ಪುಷ್ ಮಾಡೋದಿಲ್ಲ, ನಾವೇ ನಮ್ಮ ಒಂದು ಇನಿಷಿಯೇಟಿವ್ನ ತೊಗೋಬೇಕಾಗತ್ತೆ. ಸೊ ಈ ಪರ್ಸನ್ಗೆ ಅದು ಆದಷ್ಟು ಬೇಗ ರಿಯಲೈಸ್ ಆಗುತ್ತೆ ಅಂತ ಹೇಳಬಹುದು. ಎಸ್, ಅಗೇನ್ ನೀವು ಕೂಡ ಇಲ್ಲಿ ನಿಮಗೆ ಇನ್ನೂ ಕೆಲವ್ರಿಗೆ ನಿಮಗೆ ಇಲ್ಲಿ ಮ್ಯಾರೇಜ್ ಪ್ರಪೋಸಲ್ಸ್ ತುಂಬ ಬರ್ತಾ ಇದೆ. ಬಟ್ ನೀವೆಲ್ಲೋ ಒಂದು ಕಡೆ ಮುಂದೂಡ್ತಾ ಇದ್ದೀರಾ, because ನಿಮ್ಮ ಪರ್ಸನ್ ಎಲ್ಲೋ ಒಂದು ಚಿಕ್ಕ ಹೋಪ್ ನೀವು ಇಟ್ಕೊಂಡಿದ್ದೀರಾ, ನಿಮ್ಮ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ತಾರೆ, ನನಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಭರವಸೆಯಿಂದ ನೀವು ಬಂದಿರುವಂಥ ಒಳ್ಳೊಳ್ಳೆ ಪ್ರಪೋಸಲ್ಸ್ ಕೂಡ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ, ಮುಂದೂಡ್ತಾ ಇದ್ದೀರಾ. Just giving a reasons of like ನನ್ನ ಪ್ರೊಫೆಷನ್ನ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಕೆರಿಯರ್ ಲೈಫ್ ಸೆಟ್ಲ್ ಆಗಬೇಕು ಅಂತ ರೀಸನ್ಸ್ ಕೊಡ್ತಾ ಹೋಗ್ತಾ ಇದ್ದೀರಾ ಮನೆಯಲ್ಲಿ. ಬಟ್ ಆ್ಯಕ್ಚುಯಲ್ ರೀಸನ್ ನೀವು ನಿಮ್ಮ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದೀರಾ. ಆದಷ್ಟು ಬೇಗ ನಿಮ್ಮ ಪರ್ಸನ್ ನಿಮಗೆ ಸಿಗಲಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ. ಓಕೆ, ಸೊ ಎಸ್, ಈ ಪರ್ಸನ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ತುಂಬ ವರ್ಕೌಟ್ ಮಾಡ್ತಾ ಇದ್ದಾರೆ. ಈ ಒಂದು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಅರ್ನಿಂಗ್ಸ್ ಕಡೆ ಫೋಕಸ್ ಮಾಡ್ತಾ ಇದ್ದಾರೆ. Because ಅವರ ಒಂದು ಥಾಟ್ ಏನು, ನಾನು ಫಿನಾನ್ಷಿಯಲಿ ಸ್ಟೇಬಲ್ ಆದರೆ ನನ್ನ ಒಂದು ಪರ್ಸನ್ ಏನಿದ್ದಾರೆ ಅವ್ರು ನನ್ನ ಹತ್ರ ಬರ್ತಾರೆ, ಅವರನ್ನು ಹೋಗಿ ನಾನು ಕರ್ಕೊಂಬರ್ಬೋದು. ನಾನು ಫಿನಾನ್ಷಿಯಲಿನೇ ಸ್ಟೇಬಲ್ ಇಲ್ಲ ಅಂದರೆ ನನ್ನ ಒಂದು ಪರ್ಸನ್ಗೋಸ್ಕರ ನಾನು ಯಾವ ರೀತಿ ಹೋರಾಡಬೇಕು. ಸೊ ಅದಕ್ಕೋಸ್ಕರ ಅವ್ರು ಹಗಲು ರಾತ್ರಿ ಅಂದೇ ಕಷ್ಟಪಡ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಜಸ್ಟ್ because ನೀವು ಯಾವಾಗಲೂ ಹೇಳ್ತಾ ಇದ್ರಿ ಲೈಫ್ನ ಸೀರಿಯಸ್ ಆಗಿ ತಗೋ ಅಂತ, ನೀವೆಲ್ಲೋ ಒಂದು ಕಡೆ ಹೇಳ್ತಾ ಇದ್ರಿ, ಅದು ಅವರು ನಿಮ್ಮ ಜೊತೆ ಇದ್ದಾಗ ಗೊತ್ತಾಗ್ತಿರಲಿಲ್ಲ. ನೀವು ದೂರ ಆದಮೇಲೆ ಆ ಒಂದು ಥಾಟ್ ಬಂದಿದೆ, ನನ್ನ ಪರ್ಸನ್ ನಾನು ಹೇಳಿರೋ ಮಾತು, ಅವ್ರು ಹೇಳಿರೋ ಮಾತನ್ನ ನಾನು ಉಳಿಸ್ಕೋಬೇಕು, ನನ್ನ ಪರ್ಸನ್ ಹೇಳಿದರು ನನ್ನ ಲೈಫ್ನ ಸೆಟ್ಲ್ ಮಾಡ್ಕೋಬೇಕು ಅಂದಾಗಲೇ ನಾನು ಸಿಗೋದು ಅಂತ. ಸೊ ಅದಕ್ಕೋಸ್ಕರ ಅವರು ಆ ಒಂದು ಲೈಫ್ನ ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಹೋರಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ the chariot card ಬಂದಿದೆ. ಆ್ಯಂಡ್ ಅಗೇನ್ ಈ ಒಂದು ಪರ್ಸನ್ ಬ್ಯಾಲೆನ್ಸ್ ಅನ್ನೋದು ತುಂಬ ಕಲಿಬೇಕಾಗತ್ತೆ. ತುಂಬ ನೆಗೆಟಿವ್ ಯೋಚನೆಗಳು ಜಾಸ್ತಿ ಮಾಡ್ತಾರೆ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಎಮೋಷನ್ಸ್ಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಆ್ಯಕ್ಷನ್ಸ್ಗಳನ್ನ ತೊಗೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. Because ನಿಮ್ಮ ಕಡೆಯಿಂದ ಎಲ್ಲ ರೀತಿಯ ಪ್ರಯತ್ನಗಳಾಗಿದೆ, ಬಟ್ ಆ ಕಡೆಯಿಂದ ಇನ್ನು ಮುಂದೆ ಸ್ಟಾರ್ಟ್ ಆಗಬೇಕು. ನಾವು you are like I am done universe ಅಂತ ನೀವು ಕೆಲವ್ರು ಅಂದ್ಕೊಂಡಿದ್ದೀರಾ, ಇನ್ನೂ ನನ್ನಿಂದ ಮಾಡೋಕ್ಕಾಗಲ್ಲ, ಎಲ್ಲ ಇನ್ನು ನಿಮಗೆ ಬಿಟ್ಟಿದ್ದು ಅಂತ ಸರೆಂಡರ್ ಆಗ್ತಾ ಇದ್ದೀರಾ. So that's well and good. ಇನ್ನೂ ನೀವು ಜಾಸ್ತಿ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ ಅಂದರೆ ಜಸ್ಟ್ ಸರೆಂಡರ್ ಟು ಯೂನಿವರ್ಸ್, ನಿನಗೆ ಬಿಟ್ಟಿದ್ದು ಅಂತ ಯೂನಿವರ್ಸಿಗೆ ಹೇಳಿ ಆಟೋಮೆಟಿಕ್ಕಾಗಿ ಅವ್ರು ನಿಮ್ಮ ಹತ್ರಕ್ಕೆ ಬರ್ತಾರೆ. ಜಸ್ಟ್ ಟ್ರೈ this technique ಅಂತ ಹೇಳ್ತೀನಿ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.